Good evening friends. ನಾನು ನಿನ್ನೆ ಹೇಳ್ತಾ ಇದ್ದೆ, ಪ್ರಾಪರು ನೌನನ್ನ ಮುಂದೆ ಅಂತ ಹೇಳಿದ್ದೆ, ಅದು ತಪ್ಪು. ಪ್ರಾಪರ್ ನೌನ್ನ ಹಿಂದೆ ಅಂತಾಗುತ್ತೆ. ಅಂದರೆ ಪ್ರಾಪರು ನೌನ್ನ ಹಿಂದೆ ಎ ಅಥವಾ ಆ್ಯನು ಇದ್ದರೆ ಅದು ಕಾಮನ್ ನೌನ್ ಆಗುತ್ತೆ ಅಂತ ಹೇಳಿದ್ದೆ. ನಿಮಗೆ ಗೊತ್ತಿರಬೇಕು, ನೌನ್ ಅಂದರೆ ಹೆಸರು ಅಂತಾಗುತ್ತೆ. ಅಂದರೆ ನೌನು ಅಂದರೆ ನಾಮಪದ. ಸರಳವಾಗಿ ಹೇಳಬೇಕಂದ್ರೆ ಪ್ರಾಪರ್ ನೌನ್ ಅಂದರೆ ಸರಿಯಾದ ಹೆಸರು ಅಂತಾಗುತ್ತೆ. ಸರಿಯಾದ ಹೆಸರಿನ ಹಿಂದೆ ಎ ಅಥವಾ ಆ್ಯನು ಇದ್ದರೆ ಅದು ಕಾಮನ್ ನೌನ್ ಆಗಿ ಬದಲಾವಣೆ ಹೊಂದುತ್ತೆ ಅಂತ ನಿನ್ನೆ ಹೇಳ್ತಾ ಇದ್ದೆ. ಇವತ್ತು ಅದನ್ನು ಮುಂದುವರಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಪ್ರಾಪರ್ ನೌನ್ನ ಹಿಂದೆ ಎ ಅಥವಾ ಆ್ಯನು ಇದ್ದರೆ ಆ ಪ್ರಾಪರ್ ನೌನು ಪೂರ್ತಿಯಾಗಿ ಕಾಮನ್ನು ನೌನು ಆಗಿ ಬದಲಾವಣೆ ಹೊಂದುತ್ತದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪ್ರಾಪರ್ ನೌನ್ನ ಹಿಂದೆ ಎ ಅಥವಾ ಆ್ಯನು ಇದ್ದರೆ ಅದು ಲೈಕ್ ಅಂತ ಆಗುತ್ತೆ. ಮತ್ತೆ ಮತ್ತೆ ತಿಳ್ಕೊಳ್ಳಿ, ಎ ಅಥವಾ ಆ್ಯನು ಇದ್ದರೆ ಅದು ಅರ್ಥ ಹಾಗೆ ಎಂದು ಅರ್ಥ ಬರುತ್ತೆ. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಹಾಗೆ ಅಂದರೆ ಲೈಕ್ ಅಂತ ಅರ್ಥ ಆಗುತ್ತೆ. ಎಕ್ಸಾಂಪಲ್ಸು ಕೊಟ್ಟಿದ್ದೀನಿ ನೋಡ್ಕೊಳ್ಳಿ, ಎರಡು ಕೊಟ್ಟಿದ್ದೀನಿ ಇಲ್ಲಿ. ಮೊದಲನೇದಾಗಿ He is a Karna ಅಂದರೆ ಅವನು ಕರ್ಣ ಅಂತ ಅಂತಾಗುತ್ತೆ. ಮಹಾಭಾರತದಲ್ಲಿ ಕರ್ಣ ಎಂಬ ಯೋಧ ಇದ್ದ. ಅವನು ಪ್ರತಿಯೊಂದನ್ನು ತ್ಯಾಗ ಮಾಡ್ತಾ ಇದ್ದ. ಆಗ ತನ್ನ ಬಳಿ ಇದ್ದ ಪ್ರತಿಯೊಂದು ವಸ್ತುಗಳನ್ನ ತ್ಯಾಗ ಮಾಡ್ತಾ ಇದ್ದ, ದಾನ ಮಾಡ್ತಾ ಇದ್ದ. ಅದಕ್ಕೆ ಆಗ ಕರ್ಣ ಅಂತ ಇದ್ರು. ಈಗ ಕರ್ಣನ ಹಾಗೆ ತುಂಬ ಜನರು ಜಗತ್ತಲ್ಲಿದ್ದಾರೆ. ಅಂಥವ್ರಿಗೆ ನಾವು ಹೇಳಬೇಕು He is a Karna ಅಂತ ಹೇಳಬೇಕಾಗುತ್ತೆ. ಸೆಕೆಂಡ್ ಸೆಂಟೆನ್ಸಲ್ಲಿ is A is a Karna ಅಂತಿದೆ. He is Karna ಅಂದರೆ ಅವನು ಕರ್ಣ ಅಂತ ಹೆಸರಾಗಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದರೆ ಅವನ ಹೆಸರು ಕರ್ಣ ಅಂತ ಹೇಳಲಿಕ್ಕಾಗುತ್ತೆ. Third second example is that she is a Lakshmi ಅಂದರೆ ಅವಳು ಲಕ್ಷ್ಮಿ ಅಂತವಳು ಅಂತಾಗುತ್ತೆ. ಲಕ್ಷ್ಮಿಯು ನಾವು ಕೇಳಿದ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾಳೆ. ಆವಾಗ ನಾವು ಹೇಳಬೇಕು she is a Lakshmi ಅಂತ ಹೇಳಬೇಕಾಗುತ್ತೆ. ಅಥವಾ ಅವಳು ಲಕ್ಷ್ಮಿ ಹಾಗೆ ಇದ್ದಾಳೆ ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು she is Lakshmi ಅಂದರೆ ಅವಳು ಲಕ್ಷ್ಮಿ, ಸಾಮಾನ್ಯವಾದ ಹೆಸರು ಇದು. ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಕೆಲವು ಅವಶ್ಯಕತೆ ಇರುವ ಶಬ್ದಗಳನ್ನ ಮತ್ತು ಅವುಗಳ ಅರ್ಥಗಳನ್ನ ತಿಳಿಯೋಣ ಮತ್ತು ಕಲಿಯೋಣ.
ಮೊದಲನೇದಾಗಿ ಕಂಡಕ್ಟ್ ಅಂದರೆ ನಡತೆ ಅಥವಾ ನಡೆಸಂತಾಗುತ್ತೆ. ಮುಂದಿನ ಶಬ್ದ ಚಾಸ್ಟಿಟಿ, ಸಾರಿ ಅದು ಚಾಸ್ಟಿಟಿ, ಚಾಸ್ಟಿಟಿ ಅಂದರೆ ಶೀಲ ಅಂತ ಅರ್ಥ ಆಗುತ್ತೆ. ಮತ್ತೆ ಮತ್ತೆ ತಿಳ್ಕೊಳ್ಳಿ, ಚಾಸ್ಟಿಟಿ ಅಂದರೆ ಶೀಲ ಅಂತ ಅರ್ಥ ಆಗುತ್ತೆ. ಅಂತ ಲೀಡ್ ಅಂದರೆ ಮುಂದುವರಿಸಂತಾಗುತ್ತೆ. ಮುಂದಿನ ಶಬ್ದ ಕ್ಯಾರೆಕ್ಟರು ನಡವಳಿಕೆ ಅಂತ ಅರ್ಥ ಆಗುತ್ತೆ. ಮತ್ತು ನಾಳೆ ಬಗ್ಗೆ ಅನಿಮಲ್ಸು, ಬರ್ಡ್ಸು, ಟ್ರೀಸು, ಫ್ಲವರ್ಸು ಅದ್ರ ಜೊತೆ ಆರ್ಟಿಕಲ್ಸು ಬರ್ತವೆ. ಅವುಗಳನ್ನು ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ನಾಳೆ ಬಗ್ಗೆ ಎಲ್ಲ ತಿಳಿದುಕೊಳ್ಳೋಣ, ಅದು ಕೂಡ ಇಂಗ್ಲೀಷ್ನಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನೋಡಿದರೆ ಅರ್ಥ ಆಗುತ್ತೆ, ತಿಳ್ಕೊತೀರ, ತಿಳ್ಕೊಳ್ಳೋಣ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much. Bye.